Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡಗೆ ಸಂಬಂಧಪಟ್ಟಂತೆ ಈ PhD ಕಾಲ್ಫಾರ್ಮ್ ಅನ್ನ ಮಾಡಿದ್ದಾರೆ. ಸೊ ಯಾರೆಲ್ಲ ಇನ್ನೂ ಅಪ್ಲೈ ಮಾಡಿಲ್ಲ, ನೀವು ಅಪ್ಲೈ ಮಾಡಬಹುದು. ಸೊ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ UGC net ಮತ್ತು KSET ಅನ್ನ ಪಾಸ್ ಆಗದೆ ಇರೋ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಈ ಒಂದು PhD entrance test ನ ಅಟೆಂಡ್ ಆಗಲೇಬೇಕಾಗುತ್ತೆ. ಸೊ ಇದರ ಆಧಾರದ ಮೇಲೆ, ಮೆರಿಟ್ನ ಆಧಾರದ ಮೇಲೆ ನಿಮಗೆ ಅಡ್ಮಿಷನ್ ಅನ್ನು ನೀಡಲಾಗುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಈ MCQs on research methodology discussion ಅನ್ನ ಮಾಡ್ತಾ ಇದೀವಿ. ಏಕೆಂತಂದ್ರೆ ಈ ಒಂದು ಎಕ್ಸಾಮಿನೇಷನ್ ನಲ್ಲಿ PhD entrance test ನಲ್ಲಿ 100 ಪ್ರಶ್ನೆಗಳನ್ನು ನೀಡಿರ್ತಾರೆ. 50 ಪ್ರಶ್ನೆಗಳು ರಿಸರ್ಚ್ ಮೆಥಡಾಲಜಿಗೆ ಸಂಬಂಧಪಟ್ಟಿರುತ್ತೆ, ಇನ್ನು 50 ಪ್ರಶ್ನೆಗಳು ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧವನ್ನ ಪಟ್ಟಿರ್ತವೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು KUDಯ PhD entrance ಟೆಸ್ಟ್ಗಾಗಿ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ನಾವು ನಿಮಗೆ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ complete theory lectures and notes ಅನ್ನು ನೀಡ್ತಾ ಇದ್ದೀವಿ, MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, 10 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಎಲ್ಲ ಮಟೀರಿಯಲ್ ರಿಸರ್ಚ್ ಮೆಥಡಾಲಜಿಗೆ ಸಂಬಂಧಪಟ್ಟಿದೆ. ಸೊ ಇದ್ರ ಜೊತೆಗೆ ರಿಸರ್ಚ್ ಮೆಥಡಾಲಜಿಯಿಂದ ಬರುವ 50 ಪ್ರಶ್ನೆಗಳು ಕೂಡ ಇಲ್ಲಿ ಕವರ್ ಆಗ್ತಾ ಇದ್ದಾವೆ. ಅಂದ್ರೆ ಇದರ ಆಧಾರದ ಮೇಲೆ MCQಗಳು ನಿಮಗೆ ಬರ್ತಾ ಇದ್ದಾವೆ. ಸೊ ಇದಾದ ನಂತರ ಯಾವ ಒಂದು ಎಕ್ಸಾಮಿನೇಷನ್ ಅಲ್ಲಿ, ಅಂದ್ರೆ ಯಾವ ಒಂದು ಸಬ್ಜೆಕ್ಟ್ ನಲ್ಲಿ ನೀವು PhD ಅನ್ನ ಮಾಡಲು ಬಯಸ್ತಾ ಇದ್ದೀರಾ, ಆ ವಿಷಯದ ಮೇಲೆ ಕೂಡ ನಾವು ನಿಮಗೆ ನೋಟ್ಸ್ ಮತ್ತೆ MCQ set ಅನ್ನು ಕೂಡ ಕೊಡ್ತಾ ಇದ್ದೀವಿ. ಅಂದ್ರೆ ಇಲ್ಲಿ ನಿಮ್ಮ ರಿಸರ್ಚ್ ಮೆಥಡಾಲಜಿ ಮತ್ತೆ ಸಬ್ಜೆಕ್ಟ್ ಎರಡೂ ಕೂಡ ಕವರ್ ಆಗ್ತಾ ಇದೆ. ಅದು ಕೂಡ ಕೇವಲ 899 ರುಪೀಸ್ನಲ್ಲಿ ಈ ಒಂದು ಕೋರ್ಸನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಇನ್ನೇನು ಸೆಪ್ಟೆಂಬರ್ 12ರಂದು KUDಯ PhD entrance test ನಡೀತಾ ಇದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಈ ಒಂದು ಶಾರ್ಟ್ ಕೋರ್ಸ್ ನಿಮಗೆ ತುಂಬಾನೇ ಅನುಕೂಲವಾಗಿದೆ. ಈ ಒಂದು ಕಡಿಮೆ ಅವಧಿಯಲ್ಲಿ ಈ ಒಂದು ಕೋರ್ಸನ್ನು ಫಾಲೋ ಅಪ್ ಮಾಡಿದ್ದೇ ಆದಲ್ಲಿ ಸೊ ಕಂಪ್ಲೀಟ್ ತಯಾರಿಯಲ್ಲಿ ನಿಮಗೆ ಸಾಧ್ಯವಾಗ್ತಾ ಇದೆ. ಸೊ ನೀವು ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಎಸ್, ಹಾಗಾದ್ರೆ ನಾವು ಇವಾಗ MCQಗೆ ಹೋಗೋಣ. ಅನ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ನಾವು let us move to the questions. Here the first question is an example of scientific knowledge is. ವೈಜ್ಞಾನಿಕ ಜ್ಞಾನಕ್ಕೆ ಒಂದು ಉದಾಹರಣೆ. Option A, authority of the prophet or great man. Option B, social traditions and customs. Option C, religious scriptures. Option D, laboratory and field experiment. So ಇಲ್ಲಿ ಸೈಂಟಿಫಿಕ್ ನಾಲೆಜ್ಗೆ ಉದಾಹರಣೆ ಅಂತ ಕೇಳಿದ್ದಾರೆ, ವೈಜ್ಞಾನಿಕ ಜ್ಞಾನ. ಸೊ ಇಲ್ಲಿ ಸೈಂಟಿಫಿಕ್ ನಾಲೆಜ್ ಅಂತ ಬಂದಾಗ ಇದು ಯಾವಾಗಲೂ ಕೂಡ ಒಂದು ಲ್ಯಾಬ್ರೋಟರಿನಲ್ಲಿ ಆಗಿರ್ಬೋದು ಅಥವಾ ಫೀಲ್ಡ್ ಎಕ್ಸ್ಪೆರಿಮೆಂಟ್ನಲ್ಲಿ ಪಡೆಯುವಂಥ ಜ್ಞಾನ ಆಗಿರ್ಬೋದು. ಸೊ ಹೀಗಾಗಿ ಆಪ್ಷನ್ ಡಿ ಇಲ್ಲಿ ಸರಿಯಾಗಿದೆ, ಪ್ರಯೋಗಾಲಯ ಮತ್ತು ಕ್ಷೇತ್ರ ಪ್ರಯೋಗ, laboratory and field experiments is the right answer. Option D is correct. Question number 2, a research problem is feasible only when. So ಯಾವಾಗ ಒಂದು ಸಂಶೋಧನಾ ಸಮಸ್ಯೆ ಕಾರ್ಯಸಾಧ್ಯವಾಗಿರುತ್ತೆ? Option A, it is a researchable, ಅಂದ್ರೆ ಇದು ಸಂಶೋಧನೀಯವಾಗಿದ್ರೆ. Option B, it is new and add something to the knowledge, ಈ ಒಂದು ಇದು ಹೊಸ ಜ್ಞಾನವನ್ನ ಸೇರಿಸಿದ್ರೆ. Option C, it has utility and relevance, ಇದು ಸಮಾಜಕ್ಕೆ ಉಪಯುಕ್ತವಾಗಿದ್ರೆ.
Option D, all of the above. So ಯಾವಾಗ ಒಂದು ಸಂಶೋಧನಾ ಸಮಸ್ಯೆ ಕಾರ್ಯಸಾಧ್ಯವಾಗಿರ್ತದೆ ಅಂತಂದ್ರೆ ಮೇಲಿನ ಎಲ್ಲವೂ ಕೂಡ. Option D, all of the above is right answer. When the research problem is researchable, it is adding new knowledge, it is having utility and relevance, then it is feasible. So a research problem is defined as an area of concern that requires a meaningful understanding of a specific topic, a condition, a contradiction, or a difficulty. Question number 3, which of the following term explains the idea that knowledge comes from experience? ಜ್ಞಾನವು ಅನುಭವದಿಂದ ಬರುತ್ತದೆ ಎಂಬ ಪರಿಕಲ್ಪನೆಯನ್ನ ಈ ಕೆಳಗಿನ ಯಾವ ಪದ ವಿವರಿಸ್ತಾ ಇದೆ? Option A rationalism, option B empiricism, option C logic, option D deduction. Yes, here the correct answer for this question is option C, logic is the right answer. ತರ್ಕ ಇಲ್ಲಿ ಸರಿಯಾದ ಉತ್ತರ ಆಗಿದೆ. Question number 4, which of the following is a primary source of data? ಕೆಳಗಿನವುಗಳಲ್ಲಿ ಯಾವುದು ಪ್ರಾಥಮಿಕ ದತ್ತಾಂಶದ ಮೂಲವಾಗಿದೆ? So primary data means we know, so we are collecting this data for first time. So ಮೊದಲ ಬಾರಿಗೆ ಈ ತರ ಇಂಥ ದತ್ತಾಂಶಗಳನ್ನು ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ, ಅದಕ್ಕೆ ನಾವು ಪ್ರೈಮರಿ ಡೇಟಾ ಅಂತ ಕರೀತಾ ಇದ್ದೀವಿ. Option A personal records, letters, diaries, autobiographies, wills. So these are also primary data. So ಇಲ್ಲಿ ವೈಯಕ್ತಿಕ ದಾಖಲೆಗಳಾಗಿರ್ಬೋದು, ಪತ್ರಗಳಾಗಿರ್ಬೋದು, ದಿನಚರಿಗಳಾಗಿರ್ಬೋದು, ಆತ್ಮಚರಿತ್ರೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ಏನಾಗಿವೆ? ಪ್ರೈಮರಿ ಡೇಟಾ ಆಗಿವೆ. ಜೊತೆಗೆ official records, government documents, information preserved by social religious organisation, these are also comes under primary data. ಅಧಿಕೃತ ದಾಖಲೆಗಳಾಗಿರ್ಬೋದು, ಸರ್ಕಾರದ ದಾಖಲೆಗಳು, ಸಾಮಾಜಿಕ ಧಾರ್ಮಿಕ ಸಂಸ್ಥೆಗಳು ರಕ್ಷಿಸಿರುವ ಮಾಹಿತಿ, ಇವೆಲ್ಲವೂ ಕೂಡ ಪ್ರಾಥಮಿಕ ದತ್ತಾಂಶಗಳಾಗಿವೆ. Oral testimony of traditions and customs, ಸಂಪ್ರದಾಯಗಳು ಮತ್ತು ಪದ್ಧತಿಗಳ ಮೌಖಿಕ ಸಾಕ್ಷ್ಯ, ಇವು ಕೂಡ ಪ್ರಾಥಮಿಕ ದತ್ತಾಂಶಗಳಾಗಿವೆ. ಸೊ ಹೀಗಾಗಿ option D, all of the above is right answer. Question number 5, the quality of research is judged by. ಸಂಶೋಧನೆಯ ಗುಣಮಟ್ಟವನ್ನ ಯಾವುದರಿಂದ ನಿರ್ಧರಿಸಲಾಗುತ್ತೆ? Option A relevance of research, ಸಂಶೋಧನೆಯ ಪ್ರಸ್ತುತತೆ. Option B methodology adopted in conducting the research, ಸಂಶೋಧನೆ ನಡೆಸುವಲ್ಲಿ ಅಳವಡಿಸಿಕೊಂಡ ವಿಧಾನ. Option C depth of research, ಸಂಶೋಧನೆಯ ಆಳ. Option D experience of research, ಸಂಶೋಧಕರ ಅನುಭವ. ಸೊ ಯಾವುದರ ಒಂದು ಆಧಾರದ ಮೇಲೆ ನಾವು ಕ್ವಾಲಿಟಿ ಆಫ್ ರಿಸರ್ಚ್, ಸಂಶೋಧನೆಯ ಗುಣಮಟ್ಟವನ್ನ ನಿರ್ಧಾರ ಮಾಡ್ತಾ ಇದ್ದೀವಿ ಅಂತಂತಂದ್ರೆ option B methodology adopted in conducted research, ಸಂಶೋಧನೆಯನ್ನು ನಡೆಸುವಾಗ ಯಾವ ವಿಧಾನವನ್ನ ಅಳವಡಿಸಿಕೊಂಡಿದ್ದೀವಿ ಎಂಬುದರ ಮೇಲೆ ಸಂಶೋಧನೆಯ ಗುಣಮಟ್ಟವನ್ನ ಲೆಕ್ಕ ಮಾಡ್ತೀವಿ. Question number 6, for doing external criticism a researcher must verify.
So ಒಬ್ಬ ಸಂಶೋಧಕ ಬಾಹ್ಯ ವಿಮರ್ಶೆಯನ್ನ ಮಾಡಬೇಕಾದ್ರೆ ಏನನ್ನ ಪರಿಶೀಲಿಸಬೇಕು? Option A, the signature and handwriting of the author, ಲೇಖಕರ ಸಹಿ ಮತ್ತೆ ಕೈಬರಹ. Option B, the paper and ink used in that period which is under study, ಆ ಅವಧಿಯಲ್ಲಿ ಬಳಸಿದ ಕಾಗದ ಮತ್ತು ಶಾಯಿ. Option C, style of prose writing of that period, ಆ ಅವಧಿಯ ಗದ್ಯ ಬರವಣಿಗೆ ಶೈಲಿ. ಸೊ ಈ ಬಾಹ್ಯ ವಿಮರ್ಶೆಯನ್ನ ಮಾಡಬೇಕು. For external criticism researcher must go all these three things. ಯಾವಾಗಲೂ ಕೂಡ ಬಾಹ್ಯ ವಿಮರ್ಶೆ ಮಾಡಲು ಈ ಮೂರನ್ನು ಕೂಡ ನೋಡ್ಕೊಳ್ಬೇಕಾಗತ್ತೆ. ಲೇಖಕರ ಸಹಿ ಮತ್ತೆ ಕೈಬರಹ, ಬಳಸಿದ ಕಾಗದ ಮತ್ತು ಶಾಯಿ, ಮತ್ತೆ ಗದ್ಯ ಬರವಣಿಗೆ ಶೈಲಿ. ಸೊ ಹೀಗಾಗಿ option D all of the above, ಮೇಲಿನ ಎಲ್ಲವೂ ಸರಿಯಾಗಿದೆ. Question number 7, 9 years old children are taller than 7 year old ones. 9 ವರ್ಷದ ವಯಸ್ಸಿನ ಮಕ್ಕಳು 7 ವರ್ಷದ ಮಕ್ಕಳಿಗಿಂತ ಎತ್ತರವಾಗಿದ್ದಾರೆ. ಇದು ಯಾವ ಪ್ರಕಾರದ ಒಂದು ಉದಾಹರಣೆ ಆಗಿದೆ? Vertical studies, cross sectional studies, case studies, experimental studies. The right answer is option B, cross sectional studies. Question number 8, all causes non sampling errors except. So ಯಾವುದನ್ನ ಹೊರತುಪಡಿಸಿ ಮಾದರಿ ದೋಷಗಳು ಉಂಟಾಗ್ತಾ ಇದ್ದಾವೆ? Option A, faulty tools measurement, ಅಳತೆಯ ದೋಷಯುಕ್ತ ಸಾಧನ. ಆಪ್ಷನ್ ಬಿ, ಇನ್ಅಡಿಕ್ವೇಟ್ ಸ್ಯಾಂಪಲ್, ಅಸಮರ್ಪಕ ಮಾದರಿ. ಆಪ್ಷನ್ ಸಿ, ನಾನ್ ರೆಸ್ಪಾನ್ಸ್, ಪ್ರತಿಕ್ರಿಯೆ ಇಲ್ಲ. Option D, defect in data collection, data ಸಂಗ್ರಹಣೆಯಲ್ಲಿನ ದೋಷ. So option B is right, inadequate sample. So except this faulty tools, non response, defect in data collection, these are creating non-sampling errors. Question number 9, if you are doing experiment on a large group of sample, which method of controlling will you adopt? ನೀವು ಒಂದು ದೊಡ್ಡ ಗುಂಪಿನ ಮಾದರಿಯಲ್ಲಿ ಪ್ರಯೋಗವನ್ನು ಮಾಡ್ತಾ ಇದ್ದೀರಿ, ನೀವು ಯಾವ ವಿಧಾನವನ್ನು ನಿಯಂತ್ರಿಸ್ತೀರಿ? Option A, matching, option B, randomization, option C, elimination and matching both, option D, elimination. Yes, here the correct answer is option B, randomization. Question number 10, validity of a research can be improved by. ಸಂಶೋಧನೆಯ ಸಿಂಧುತ್ವವನ್ನ ಯಾವುದರಿಂದ ಸುಧಾರಿಸಬಹುದು? Option A, eliminating extraneous factors, ಬಾಹ್ಯ ಅಂಶಗಳನ್ನು ತೆಗೆದುಹಾಕುವ ಮೂಲಕ. Option B, taking the true representative sample of the population, ಜನಸಂಖ್ಯೆಯ ನಿಜವಾದ ಪ್ರತಿನಿಧಿಯನ್ನ ತೆಗೆದುಕೊಳ್ಳುವುದರ ಮೂಲಕ. Option C, both of the above measures, ಮೇಲಿನ ಎರಡು ಕ್ರಮಗಳು. Option D, none of these, ಮೇಲಿನ ಯಾವುದು ಅಲ್ಲ. ಸೊ ಯಾವುದರಿಂದ ನಾವು ಸಂಶೋಧನೆಯ ಸಿಂಧುತ್ವವನ್ನು ಸುಧಾರಿಸಬಹುದು? To improve the validity of research, we should eliminate extraneous factors and also we should take the true representative of the sample. So both are correct. Option C is right. ಮೇಲಿನ ಎಲ್ಲ ಎರಡು ಕ್ರಮಗಳು ಇಲ್ಲಿ ಸರಿಯಾಗಿವೆ. Question number 11, an important practical issue to consider while designing a research project is. ಸಂಶೋಧನೆಯ ಯೋಜನೆಯನ್ನ ವಿನ್ಯಾಸಗೊಳಿಸಬೇಕಾದ್ರೆ ಪರಿಗಣಿಸಬೇಕಾದ ಪ್ರಮುಖ ಪ್ರಾಯೋಗಿಕ ವಿಷಯ ಯಾವುದು? Option A, an interesting theoretical perspective, ಆಸಕ್ತಿದಾಯಕ ಸೈದ್ಧಾಂತಿಕ ದೃಷ್ಟಿಕೋನ. Option B, add to knowledge of researcher only, ಸಂಶೋಧಕರ ಜ್ಞಾನಕ್ಕೆ ಹೊಸ ಜ್ಞಾನವನ್ನ ಸೇರಿಸುವುದು.
Option C, availability of time and other resources, ಸಮಯ ಮತ್ತು ಇತರ ಸಂಪನ್ಮೂಲಗಳ ಲಭ್ಯತೆ. Option D, none of the above, ಮೇಲಿನ ಯಾವುದು ಅಲ್ಲ. Yes, here the right answer is option C, availability of time and other resources, ಸಮಯ ಮತ್ತು ಇತರ ಸಂಪನ್ಮೂಲಗಳ ಲಭ್ಯತೆ. Question number 12, bibliography given in a research report. ಸಂಶೋಧನಾ ವರದಿಯಲ್ಲಿ ಗ್ರಂಥಸೂಚಿ ಏನನ್ನ ಸೂಚಿಸ್ತಾ ಇದೆ ಅಂತಂದ್ರೆ option C, makes the both A and B, helps those interested in further research and studying the problem from another angle. ಹೆಚ್ಚಿನ ಸಂಶೋಧನೆಯನ್ನ ಮಾಡುವವರಿಗೆ ಇದು ಅನುಕೂಲ ಮಾಡಿಕೊಡ್ತಾ ಇದೆ ಮತ್ತೆ ಮೇಕ್ಸ್ the report authentic, ವರದಿಯನ್ನ ಅಧಿಕೃತ ಕೂಡ ಗೊಳಿಸ್ತಾ ಇದೆ. ಸೊ ಹೀಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾಗಿದೆ. Both A and B are correct. A ಮತ್ತೆ ಬಿ ಎರಡು ಸರಿಯಾಗಿವೆ. Bibliography, it is a list of all of the sources you have used in the process of researching your work. Question number 13, what do you consider as the main aim of interdisciplinary research? ಅಂತರ್ಶಿಕ್ಷಣ ಸಂಶೋಧನೆಯ ಮುಖ್ಯ ಗುರಿ ಏನು? Option A, to bring out holistic approach to research, ಸಂಶೋಧನೆಗೆ ಸಮಗ್ರ ವಿಧಾನವನ್ನು ತರುವುದು. Option B, to reduce the emphasis of single subject in research domain, ಸಂಶೋಧನಾ ಕ್ಷೇತ್ರದಲ್ಲಿ ಒಂದೇ ವಿಷಯದ ಮಹತ್ವವನ್ನು ಕಡಿಮೆ ಮಾಡುವುದು. Option C, to over simplify the problem of research, ಸಂಶೋಧನೆಯ ಸಮಸ್ಯೆಯನ್ನು ಹೆಚ್ಚು ಸರಳೀಕರಿಸುವುದು. Option D, to create a new trend in research methodology, ಸಂಶೋಧನಾ ವಿಧಾನದಲ್ಲಿ ಹೊಸ ಪ್ರವೃತ್ತಿಯನ್ನು ರಚಿಸುವುದು. Yes, here the right answer is option A. Aim of interdisciplinary research is to bring out holistic approach to research, ಸಂಶೋಧನೆಗೆ ಸಮಗ್ರ ವಿಧಾನವನ್ನ ತರುವುದು. Question number 14, the best quality of a researcher is, ಸಂಶೋಧಕರ ಉತ್ತಮ ಗುಣಗಳು ಯಾವುವು? Curiosity, active imagination and also ability. So option D is right answer, all of the above. ಇಲ್ಲಿ ಸಂಶೋಧಕರ ಗುಣಲಕ್ಷಣಗಳು ಕುತೂಹಲ ಇರಬೇಕು, ಸಂಶೋಧಕರಲ್ಲಿ ಸಕ್ರಿಯವಾದ ಕಲ್ಪನೆ ಇರಬೇಕು, ಅವರಲ್ಲಿ ಸಾಮರ್ಥ್ಯ ಇರಬೇಕು. ಸೊ ಹೀಗಾಗಿ ಮೇಲಿನ ಎಲ್ಲವೂ ಕೂಡ ಇಲ್ಲಿ ಸರಿಯಾಗಿವೆ. Question number 15, collective psychology of the whole period is a theory which? Option A, can explain all phase of historical development. Option B, means the psychology of the whole society. Option C, means psychological approach of data collection. Option D, all of the above. Here the right answer is option A. Collective psychology of the whole period is a theory which can explain all phase of historical development. ಸಾಮೂಹಿಕ ಮನೋವಿಜ್ಞಾನ ಇದೊಂದು ಐತಿಹಾಸಿಕ ಅಭಿವೃದ್ಧಿಯ ಎಲ್ಲ ಹಂತಗಳನ್ನ ವಿವರಣೆ ಮಾಡುತ್ತೆ. Question number 16, qualitative research is, ಗುಣಾತ್ಮಕ ಸಂಶೋಧನೆ ಎಂಬುದು. Option A, without any specific purposes, ಯಾವುದೇ ನಿರ್ದಿಷ್ಟ ಉದ್ದೇಶ ಇರಲ್ಲ. Option B, primarily concern with in depth exploration of phenomena, ಮುಖ್ಯವಾಗಿ ವಿದ್ಯಮಾನಗಳ ಆಳವಾದ ಪರಿಶೋಧನೆಗೆ ಸಂಬಂಧಿಸಿದೆ. Option C, deals with the collection and analysis of numerical data, ಸಂಖ್ಯಾತ್ಮಕ ದತ್ತಾಂಶಗಳ ಸಂಗ್ರಹ ಮತ್ತು ವಿಶ್ಲೇಷಣೆಯೊಂದಿಗೆ ವ್ಯವಹರಿಸ್ತಾ ಇದೆ. Option D, none of the above, ಮೇಲಿನ ಯಾವುದೂ ಅಲ್ಲ. Yes, here the correct answer is option B, primarily concerned with in depth explanation of the phenomena, ಮುಖ್ಯವಾಗಿ ವಿದ್ಯಮಾನಗಳ ಆಳವಾದ ಪರಿಶೋಧನೆಗೆ ಇದು ಸಂಬಂಧಿಸಿದೆ.
So qualitative research, it is going to involve collection and analyzation of numerical data to understand concepts, opinions or experience, sorry, non-numerical data. So like honesty, gender, marital status, etc. So ಈ ಕ್ವಾಲಿಟೇಟಿವ್ ರಿಸರ್ಚ್ ನಲ್ಲಿ ನಾವು ಸಂಖ್ಯಾತ್ಮಕ ಅಲ್ಲದ ದತ್ತಾಂಶಗಳನ್ನ ಅಧ್ಯಯನ ಮಾಡ್ತೀವಿ. Question number 17, the main difference between basic research and applied research is. ಮೂಲ ಸಂಶೋಧನೆ ಮತ್ತೆ ಅನ್ವಯಿಕ ಸಂಶೋಧನೆಯಲ್ಲಿ ನಡುವಿನ ಪ್ರಮುಖ ವ್ಯತ್ಯಾಸ ಯಾವುದು? ಆಪ್ಷನ್ ಡಿ ಬೇಸಿಕ್ ಪ್ರಾಸೆಸ್, ಮೂಲ ಪ್ರಕ್ರಿಯೆ. ಆಪ್ಷನ್ ಬಿ ಸ್ಯಾಂಪಲ್ ಸೈಜ್, ಮಾದರಿ ಅಳತೆ. ಆಪ್ಷನ್ ಸಿ ಯುಟಿಲಿಟಿ, ಉಪಯುಕ್ತತೆ. Option D all of the above. So option C utility is the right answer. So ಈ ಒಂದು ಬೇಸಿಕ್ ರಿಸರ್ಚ್ ಮತ್ತೆ ಅಪ್ಲೈಡ್ ರಿಸರ್ಚ್ ಇದನ್ನು ನಾವು ಉಪಯುಕ್ತತೆ, ಯುಟಿಲಿಟಿ ಆಧಾರದ ಮೇಲೆ ಡಿಫ್ರೆನ್ಶಿಯೇಟ್ ಮಾಡ್ತೀವಿ. Question number 18, fundamental research is usually carried out in. ಮೂಲಭೂತ ಸಂಶೋಧನೆಯನ್ನ ಎಲ್ಲಿ ನಡೆಸಲಾಗುತ್ತೆ? Option A class room, option B field setting, option C laboratory conditions, option D social setting. The correct answer is option C laboratory conditions, ಪ್ರಯೋಗಾಲಯ ಪರಿಸ್ಥಿತಿಗಳಲ್ಲಿ. Fundamental research, it is experimental or theoretical works mainly performed to obtain new knowledge on the basics of observable phenomena. Question number 19, the scientific method can be used. ವೈಜ್ಞಾನಿಕ ವಿಧಾನವನ್ನ ಯಾವಾಗ ಬಳಕೆ ಮಾಡ್ತೀವಿ? Option A only in physical science such as physics and chemistry. Option B only in social science. Option C both physical and social science. Option D none of the above. Yes, the right answer is option C. Scientific method we are going to use in physical and social science. ವೈಜ್ಞಾನಿಕ ವಿಧಾನವನ್ನ ಎಲ್ಲಿ ಬಳಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಭೌತಿಕ ಮತ್ತು ಸಾಮಾಜಿಕ ವಿಜ್ಞಾನಗಳಲ್ಲಿ. Question number 20, the term phenomenology is associated with the process of. ವಿದ್ಯಮಾನ ಶಾಸ್ತ್ರ ಎಂಬ ಪದವು ಯಾವ ಪ್ರಕ್ರಿಯೆಗೆ ಸಂಬಂಧಿಸಿದೆ ಅಂತಂದ್ರೆ ಆಪ್ಷನ್ ಎ ಕ್ವಾಲಿಟೇಟಿವ್ ರಿಸರ್ಚ್, ಗುಣಾತ್ಮಕ ಸಂಶೋಧನೆ. The term phenomenology is associated with the process of qualitative research. Question number 21, which research approach is the most appropriate to establish a relationship that causal in nature? ಪ್ರಕೃತಿಯಲ್ಲಿ ಕಾರಣವಾಗುವ ಸಂಬಂಧವನ್ನು ಸ್ಥಾಪಿಸಲು ಯಾವ ಸಂಶೋಧನಾ ವಿಧಾನ ಹೆಚ್ಚು ಸೂಕ್ತವಾಗಿದೆ? Option A causal comparative, option B experimental, option C correlational, option D descriptive. Yes, the right answer for this question is option B experimental research, ಪ್ರಾಯೋಗಿಕ ಸಂಶೋಧನೆ. Experimental research, it is study that strictly adheres to a scientific research design. Question number 22, the essence of the experimental method is. ಪ್ರಾಯೋಗಿಕ ವಿಧಾನದ ಮೂಲ ತತ್ವ ಯಾವುದು? Four options are given. Let us move to the right answer directly. The right answer is option D, using control to identify cause and effect connections. ಅಂದ್ರೆ ಕಾರಣ ಮತ್ತೆ ಪರಿಣಾಮದ ಸಂಪರ್ಕಗಳನ್ನು ಗುರುತಿಸಲು ನಿಯಂತ್ರಣವನ್ನ ಬಳಸುವುದು.
Question number 23. Which research paradigm is based on the pragmatic view of reality? ವಾಸ್ತವದ ಪ್ರಾಯೋಗಿಕ ದೃಷ್ಟಿಕೋನವನ್ನು ಆಧರಿಸಿರುವ ಸಂಶೋಧನಾ ಮಾದರಿ ಯಾವುದು? Option A quantitative research, option B qualitative research, option C mixed research, option D none of the above. The correct answer is option C mixed research, ಮಿಶ್ರ ಸಂಶೋಧನೆ. Question number 24. All of the following are common characteristics of experimental research. ಕೆಳಗಿನವುಗಳಲ್ಲಿ ಯಾವುವು ಪ್ರಾಯೋಗಿಕ ಸಂಶೋಧನೆಯ ಸಾಮಾನ್ಯ ಗುಣಲಕ್ಷಣಗಳಾಗಿವೆ? It relies primarily on the collection of numerical data. This is also feature of experimental research. ಮುಖ್ಯವಾಗಿ ಸಂಖ್ಯಾತ್ಮಕ ದತ್ತಾಂಶಗಳನ್ನು ಸಂಗ್ರಹವನ್ನು ಅವಲಂಬಿಸಿದೆ, ಇದು ಕೂಡ ಸರಿಯಾಗಿದೆ. It can produce important knowledge about cause and effect. ಇದು ಕಾರಣ ಮತ್ತೆ ಪರಿಣಾಮದ ಬಗ್ಗೆ ಜ್ಞಾನ ನೀಡುತ್ತೆ, ಇದು ಸರಿಯಾಗಿದೆ. It uses the deductive scientific method. ಇದು ಅನುಮಾನಾತ್ಮಕ ವೈಜ್ಞಾನಿಕ ವಿಧಾನವನ್ನ ಬಳಸುತ್ತೆ, ಇದು ಕೂಡ ಸರಿಯಾಗಿದೆ. So option D all of the above is correct. So question number 25, the type of research typically conducted by teachers, counselors and other professionals to answer questions they have and to specifically help them solve local problems. ಶಿಕ್ಷಕರು, ಸಲಹೆಗಾರರು, ಇತರ ವೃತ್ತಿಪರರು ತಮ್ಮಲ್ಲಿರುವ ಪ್ರಶ್ನೆಗಳಿಗೆ ಉತ್ತರಿಸಲು ಮತ್ತೆ ಸ್ಥಳೀಯ ಸಮಸ್ಯೆಗಳನ್ನು ಪರಿಹರಿಸಲು ನಿರ್ದಿಷ್ಟವಾಗಿ ಸಹಾಯ ಮಾಡಲು ನಡೆಸುವ ಸಂಶೋಧನೆ ಯಾವುದು? Option A action research, option B basic research, option C predictive research, option D longitudinal research. The right answer is option A action research. ಇದಕ್ಕೆ ಕನ್ನಡದಲ್ಲಿ ಕ್ರಿಯಾ ಸಂಶೋಧನೆ ಅಂತ ಹೇಳ್ತೀವಿ. So action research, it is a methodology of research generally applied in social science. Question number 26. In research study to learn the impact of the internet surfing on exam performance, it was found that as the number of hours spent on the internet surfing increases, the exam performance deteriorates. So this study is an example of. ಇಲ್ಲಿ ಪರೀಕ್ಷಾ ಕಾರ್ಯಕ್ಷಮತೆಯ ಮೇಲೆ ಇಂಟರ್ನೆಟ್ ಪರಿಣಾಮವನ್ನು ಅಧ್ಯಯನ ಮಾಡ್ತಾ ಇದ್ದಾರೆ. ಸೊ ಇಂಟರ್ನೆಟ್ ಸರ್ಫಿಂಗ್ ಆಗಿ ಬಳಸುವ ಸಮಯ ಹೆಚ್ಚಾದಂತೆ ಪರೀಕ್ಷೆಯಲ್ಲಿ ಪರ್ಫಾರ್ಮೆನ್ಸ್ ಕಡಿಮೆ ಆಗ್ತಾ ಇದೆ. ಇದು ಯಾವುದಕ್ಕೆ ಉದಾಹರಣೆ ಆಗಿದೆ ಅಂತಂದ್ರೆ ಆಪ್ಷನ್ ಬಿ ಕೋರಿಲೇಷನಲ್ ರಿಸರ್ಚ್, ಪರಸ್ಪರ ಸಂಬಂಧದ ಸಂಶೋಧನೆ. Correlation research, it is a type of non-experimental research method in which a researcher is going to measure two variables. Understand the relationship between these two variables. Question number 27. In a study of two variables, when one variable goes up, another goes down. The in value is known as. ಎರಡು ಅಸ್ಥಿರಗಳ ನಡುವೆ ಒಂದು ವೇರಿಯೇಬಲ್ ಹೆಚ್ಚಾಗುತ್ತೆ, ಇನ್ನೊಂದು ವೇರಿಯೇಬಲ್ ಕಡಿಮೆ ಆಗುತ್ತೆ, ಅದನ್ನ ಏನಂತ ಕರಿತೀವಿ? ಸೊ ನೆಗೆಟಿವ್ ಕೋರಿಲೇಷನ್, ನಕಾರಾತ್ಮಕ ಸಹಸಂಬಂಧ. Question number 28. The main difference between longitudinal and cross-sectional research is.
Option A, frequency of data collection. Option B, primary versus secondary. Option C, qualification of researcher. Option D, none of the above. The difference between longitudinal and cross-sectional research, it is in the terms of frequency of data collection. Data ಸಂಗ್ರಹದ ಆವರ್ತನದ ಆಧಾರದ ಮೇಲೆ. Question number 29. The government of India conducts census after every 10 years. The method of research used in the process is. ಪ್ರತಿ 10 ವರ್ಷಗಳ ನಂತರ ಭಾರತ ಸರ್ಕಾರ ಜನಗಣತಿಯನ್ನು ನಡೆಸ್ತಾ ಇದೆ. ಈ ಪ್ರಕ್ರಿಯೆಯಲ್ಲಿ ಬಳಸುವ ಸಂಶೋಧನೆಯ ವಿಧಾನ ಯಾವುದು ಅಂತಂದ್ರೆ ಆಪ್ಷನ್ ಸಿ ಸರ್ವೆ, ಸಮೀಕ್ಷಾ ವಿಧಾನ. Question number 30. Research that is done to examine the findings of someone else using the same variables but different people is which of the following? ಒಂದೇ ಅಸ್ಥಿರ ಆದರೆ ವಿಭಿನ್ನ ಜನರನ್ನ ಬಳಸಿಕೊಂಡು ಬೇರೊಬ್ಬರ ಆವಿಷ್ಕಾರಗಳನ್ನ ಪರೀಕ್ಷಿಸಲು ನಡೆಸಿದ ಸಂಶೋಧನೆ ಯಾವುದು? Option A, exploration. Option B, hypothesis. Option C, replication. Option D, empiricism. The right answer is option C, replication, ಅಂದ್ರೆ ಪುನರಾವರ್ತನೆ. Question number 31. The accuracy of the research process depends upon. ಸಂಶೋಧನಾ ಪ್ರಕ್ರಿಯೆ ನಿಖರತೆ ಯಾವುದರ ಮೇಲೆ ಅವಲಂಬಿತವಾಗಿರುತ್ತೆ? Option A, unbiased attitude of researcher, ಸಂಶೋಧಕರ ಪಕ್ಷಪಾತವಿಲ್ಲದ ವರ್ತನೆ. Option B, the sample size, ಮಾದರಿ ಗಾತ್ರ. Option C, the research method adopted, ಸಂಶೋಧನಾ ವಿಧಾನ ಅಳವಡಿಸಿಕೊಳ್ಳುವುದು. Option D, all of the above, ಮೇಲಿನ ಎಲ್ಲವೂ. The correct answer is option D, all of the above is right answer. Question number 32. A research plan, ಸಂಶೋಧನಾ ಯೋಜನೆಯು. So option D, all of the above right answer. Research plan should be detailed, ಇದು ವಿವರವಾಗಿರಬೇಕು. Option B, should be given to others for review and comments, ವಿಮರ್ಶೆ ಮತ್ತೆ ಕಮೆಂಟ್ಗಳಿಗೆ ಇತರರಿಗೆ ನೀಡಬೇಕು. Option C, sets of the rationale for research study, ಸಂಶೋಧನಾ ಅಧ್ಯಯನಕ್ಕಾಗಿ ತಾರ್ಕಿಕತೆಯನ್ನು ಹೊಂದಿಸುತ್ತದೆ. ಸೊ ಹೀಗಾಗಿ ಆಪ್ಷನ್ ಡಿ ಸರಿಯಾಗಿದೆ. Question number 33. We use factor analysis, ಅಂಶ ವಿಶ್ಲೇಷಣೆಯನ್ನ ಯಾವಾಗ ಬಳಸ್ತೀವಿ ಅಂತಂದ್ರೆ option D, to know the difference among many many variables, ಅನೇಕ ಅಸ್ಥಿರಗಳ ನಡುವಿನ ವ್ಯತ್ಯಾಸವನ್ನು ತಿಳಿಯಲು ನಾವು ಅಂಶ ವಿಶ್ಲೇಷಣೆ ಬಳಸ್ತೀವಿ. Factor analysis, it is a statistical method used to describe variability among observed correlated variables in terms of potentially lower number of unobserved variables. Question number 34. Hypothesis cannot be stated in option A, null and question form, option B, declarative terms, option C, general terms, option D, none of the above. Yes, remember, hypothesis cannot be stated in general terms. Question number 35. The introduction section of the research plan, ಸಂಶೋಧನಾ ಯೋಜನೆಯ ಪರಿಚಯ ವಿಭಾಗ. So gives an overview of prior relevant study. This is correct. ಪೂರ್ವ ಸಂಬಂಧಿತ ಅಧ್ಯಯನಗಳ ಅವಲೋಕನವನ್ನು ನೀಡುತ್ತೆ. Then research plan contains statement of the purpose of the study. So ಯಾವಾಗಲೂ ಸಂಶೋಧನಾ ಯೋಜನೆ ಅಧ್ಯಯನದ ಉದ್ದೇಶವನ್ನ ಹೇಳುತ್ತೆ. Then concludes with a statement of the research question. ಸಂಶೋಧನಾ ಪ್ರಶ್ನೆಗಳ ಹೇಳಿಕೆಯೊಂದಿಗೆ ಮುಕ್ತಾಯಗೊಳ್ಳುತ್ತೆ. So option D, all of the above is right answer.
Question number 36, the correlation between intelligence test scores and grades is. ಗುಪ್ತಚರ ಪರೀಕ್ಷೆಯ ಅಂಕಗಳು ಮತ್ತೆ ಶ್ರೇಣಿಗಳ ನಡುವಿನ ಪರಸ್ಪರ ಸಂಬಂಧ ಯಾವಾಗಲೂ ಇದು ಧನಾತ್ಮಕವಾಗಿರುತ್ತೆ. It is positive. Option A is correct. Question number 37, which of the following statements is correct? ಕೆಳಗಿನವುಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಹೇಳಿದ್ದಾರೆ. Option D, all of the above statements are correct. Objectives of research are stated in first chapter of the thesis. ಸಂಶೋಧನೆ ಉದ್ದೇಶಗಳನ್ನ ಪ್ರಬಂಧದ ಮೊದಲ ಅಧ್ಯಾಯದಲ್ಲಿ ಹೇಳಲಾಗುತ್ತೆ. ಇದು ಕೂಡ ಸರಿಯಾಗಿದೆ. Researcher must possess analytical ability. ಸಂಶೋಧಕರು ವಿಶ್ಲೇಷಣಾತ್ಮಕ ಸಾಮರ್ಥ್ಯವನ್ನು ಹೊಂದಿರಬೇಕು. ಇದು ಸರಿಯಾಗಿದೆ. Option C, variability is the source of problems. ವ್ಯತ್ಯಾಸವು ಸಮಸ್ಯೆಯ ಮೂಲವಾಗಿದೆ. ಇದು ಕೂಡ ಸರಿಯಾಗಿದೆ. Question number 38, which of the following is not the requirement of a hypothesis? ಕೆಳಗಿನವುಗಳಲ್ಲಿ ಯಾವುದು ಊಹೆಯ ಅಗತ್ಯ ಅಲ್ಲ ಅಂತ ಹೇಳಿದ್ದಾರೆ. The right answer is option C, contradict the knowledge in nature. ಪ್ರಕೃತಿಯ ಜ್ಞಾನಕ್ಕೆ ವಿರುದ್ಧವಾಗಿದೆ. Question number 39, in which of the following techniques, data collection, several participants including facilitator, emphasizes on questioning on a specific and defined topic and interaction within the group and the joint construction of meaning? The right answer is option B, focus group. Question number 40, a satisfactory statistical quantitative method should not possess one of the following qualities. ತೃಪ್ತಿದಾಯಕ ಸಂಖ್ಯಾಶಾಸ್ತ್ರೀಯ ಪರಿಮಾಣಾತ್ಮಕ ವಿಧಾನವು ಈ ಕೆಳಗಿನ ಗುಣಗಳಲ್ಲಿ ಒಂದನ್ನ ಹೊಂದಿರಬಾರದು. Option A, appropriateness, option B, measurability, option C, comparability, option D, flexibility. The right answer is option D, flexibility, ಹೊಂದಿಕೊಳ್ಳುವಿಕೆ. Question number 41, manipulation is always a part of. ಕುಶಲತೆಯು ಯಾವುದರ ಒಂದು ಭಾಗವಾಗಿದೆ? Option D, experimental research. ಇದು ಪ್ರಾಯೋಗಿಕ ಸಂಶೋಧನೆಯ ಒಂದು ಭಾಗವಾಗಿದೆ. Question number 42, which of the following is not a characteristic of research? ಕೆಳಗಿನವುಗಳಲ್ಲಿ ಯಾವುದು ಸಂಶೋಧನೆಯ ಲಕ್ಷಣ ಅಲ್ಲ? Research is systematic. ಇದು it is a feature of research. ಸಂಶೋಧನೆಯು ವ್ಯವಸ್ಥಿತವಾಗಿದೆ. ಇದು ಒಂದು ಸಂಶೋಧನೆ ಲಕ್ಷಣವಾಗಿದೆ. Research is not a process. ಸಂಶೋಧನೆ ವಿಧಾನ ಒಂದು ಪ್ರಕ್ರಿಯೆ ಅಲ್ಲ ಅಂತ ಹೇಳಿದ್ದಾರೆ. This is wrong. So this is correct answer here, because ಸಂಶೋಧನೆ research, it is a process. Here in question it which is not a characteristic. So option B is correct. Question number 43. The extent to which the design and data of a research study allows the researcher to draw accurate conclusions about cause and effect and other relationship within the data is option B, internal validity. Question number 44. The validity and reliability of a research will be at stake when. ಸಂಶೋಧನೆ ಸಿಂಧುತ್ವ ಮತ್ತು ವಿಶ್ವಾಸಾರ್ಹತೆ ಯಾವಾಗ ಅಪಾಯದಲ್ಲಿರುತ್ತೆ ಅಂತಂದ್ರೆ option A, the incident was reported after a long period of time from that its occurrence. ಘಟನೆ ಬಹಳ ಬಹಳ ಸಮಯದ ನಂತರ ವರದಿಯಾದರೆ. Option B, the author who is source of information is biased and incompetent.
ಮಾಹಿತಿಯ ಮೂಲವಾಗಿರುವ ಲೇಖಕ ಪಕ್ಷಪಾತ ಮತ್ತು ಅಸಮರ್ಥನಾಗಿದ್ರೆ. Option C, the researcher is not competent enough to draw logical conclusions. ತಾರ್ಕಿಕ ತೀರ್ಮಾನಗಳನ್ನು ತೆಗೆದುಕೊಳ್ಳಲು ಸಂಶೋಧಕರು ಸಮರ್ಥ ಆಗಿಲ್ಲ ಅಂತಂದ್ರೆ. So option D, all of the above is right answer. ಮೇಲಿನ ಎಲ್ಲವೂ ಕೂಡ ಸರಿಯಾಗಿದೆ. Question number 45, which scientific method is a top down or confirmatory approach? ಯಾವ ವೈಜ್ಞಾನಿಕ ವಿಧಾನ ಟಾಪ್ ಡೌನ್ ಅಥವಾ ಕನ್ಫರ್ಮೇಟರಿ ವಿಧಾನವಾಗಿದೆ ಅಂತಂದ್ರೆ ಆಪ್ಷನ್ ಎ ಡಿಡಕ್ಟಿವ್ ಮೆಥಡ್, ಅನುಮಾನಾತ್ಮಕ ವಿಧಾನ. Question number 46, which of the following terms is closely related to generalization of outcome of research? ಸಂಶೋಧನೆಯ ಫಲಿತಾಂಶದ ಸಾಮಾನ್ಯೀಕರಣಕ್ಕೆ ಈ ಕೆಳಗಿನ ಯಾವ ಪದಗಳು ನಿಕಟ ಸಂಬಂಧ ಹೊಂದಿವೆ? Option C, both A and B, external validity and inference. Question number 47, authenticity of research finding is ಸಂಶೋಧನಾ ಶೋಧನೆಯ ಸತ್ಯಾಸತ್ಯತೆ. Option D, all of the above, originality, validity and objectivity. ಸ್ವಂತಿಕೆ, ಸಿಂಧುತ್ವ ಮತ್ತೆ ವಸ್ತುನಿಷ್ಠತೆ ಎಲ್ಲವೂ ಕೂಡ ಸರಿಯಾಗಿವೆ. Question number 48, what type of research would be least likely to include a research hypothesis? ಯಾವ ರೀತಿಯ ಸಂಶೋಧನೆಯು ಸಂಶೋಧನಾ ಊಹೆಯನ್ನು ಒಳಗೊಂಡಿರ್ತದೆ ಅಂತಂದ್ರೆ ಆಪ್ಷನ್ ಸಿ ಡಿಸ್ಕ್ರಿಪ್ಟಿವ್ ರಿಸರ್ಚ್, ವಿವರಣಾತ್ಮಕ ಸಂಶೋಧನೆ. Descriptive research, it aims to accurately and systematically describe the population, situation or phenomena. It answers the questions like what, where, when and how. Question number 49, it is best to use the method of working multiple hypotheses. The right answer is option B, while planning your research study. ನಿಮ್ಮ ಸಂಶೋಧನಾ ಅಧ್ಯಯನವನ್ನ ಯೋಜಿಸುವಾಗ. Question number 50, the basis on which the assumptions are formulated is option D, all of the above, cultural background of the country, your universities, specific characteristics of the caste. Option D, all of the above is right answer.